ಸಂವಿಧಾನ ಹಾಗೂ ಪ್ರಜಾಪ್ರಭುತ್ವಕ್ಕೆ ದೊಡ್ಡ ಗಂಡಾಂತರ ಎದುರಾಗಿದ್ದು, ಈ ನಿಟ್ಟಿನಲ್ಲಿ ಮತದಾರರು ಎಚ್ಚೆತ್ತುಕೊಂಡು ಪ್ರಜಾಪ್ರಭುತ್ವದ ನಾಶಕ್ಕೆ ಮುಂದಾಗಿರುವ ಬಿಜೆಪಿಯನ್ನ ದೂರ ಇಡಬೇಕು ಅಂತ ಸಾಹಿತಿ ಕೆ.ಮಾಯಿಗೌಡ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂವಿಧಾನ ಉಳಿಸಿ ಅಂತ ಕೇಳೋ ದುಸ್ಥಿತಿ ಈಗ ಎದುರಾಗಿದೆ. ಸಂವಿಧಾನ ಈಗಾಗಲೇ ಒಡೆದು ಹೋಗಿದೆ. ಹಾಗಾಗಿ ನಾವುಗಳು ಎಚ್ಚೆತ್ತುಕೊಳ್ಳಬೇಕಿದೆ ಅಂತ ತಿಳಿಸಿದರು. ರಾಜಕಾರಣಿಗಳು, ವಿದ್ವಾಂಸರು, ಬರಹಗಾರರಾಗಬೇಕು. ಆದರೆ ಇಲ್ಲಿ ಬಟ್ಟೆ, ಅದಕ್ಕೊಂದು ಬಣ್ಣ, ದೇವರು, ಧರ್ಮದ ಹೆಸರಿನಲ್ಲಿ ರಾಜಕೀಯ ನಡೀತಾ ಇದೆ ಅಂತ ವಿಷಾದಿಸಿದರು. ಮೋದಿ ಆಡಳಿತದಲ್ಲಿ ಸಂವಿಧಾನವನ್ನ ನಾಶ ಮಾಡುವಂತಹ ಪ್ರಕ್ರಿಯೆಗಳು ನಡೀತಾ ಇದೆ. ಬಿಜೆಪಿ ಸಂಸದ ಅನಂತಕುಮಾರ್ ಹೆಗಡೆ ಅವರು ಸಂವಿಧಾನ ಬದಲಾವಣೆ ಮಾಡೋದಾಗಿ ಹೇಳಿಕೆ ನೀಡಿರುವುದು ಪ್ರಜಾಪ್ರಭುತ್ವ ವಿರೋಧಿ ನಡೆಯಾಗಿದೆ. ಆದ್ದರಿಂದ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ನಾಶಕ್ಕೆ ಮುಂದಾಗಿರುವ ಬಿಜೆಪಿಯನ್ನ ಅಧಿಕಾರದಿಂದ ದೂರ ಇಡಬೇಕು ಅಂತ ತಿಳಿಸಿದರು.
ಸಂವಿಧಾನದ ಮೊದಲನೆಯ ಪೀಠಿಕೆಯಲ್ಲಿ ಬಾಬಾ ಸಾಹೇಬರು ಒಂದು ಮಾತು ಹೇಳ್ತಾರೆ. ಶುರು ಮಾಡೋದು ಹೆಂಗೆ ಅಂದರೆ, we the people of India ಅಂತ. ನಾವು ಈಗ ಯಾವ ಸ್ಥಿತಿ ತಲುಪ್ತಾ ಇದ್ದೀವಿ ಅಂದರೆ, we the people of Manuvadis, we the people of Brahmanism, we the people of Aryans, we the people of all these things. ಆ ಮಟ್ಟದ ಪ್ರಾರಂಭ ಆಗಿದೆ. ಇನ್ನೂ ಪೂರ್ಣ ಈ ಸಂವಿಧಾನವನ್ನು ಮೂಲೆಗೆ ಎಸ್ತಿಲ್ಲ. 10 ವರ್ಷದ ಹಿಂದಿನಿಂದಲೂ ಇಂಥ ಒಂದು ಪ್ರವೃತ್ತಿ ನಡೀತಾ ಇದೆ. ಆದರೆ ಈ ದೇಶದಲ್ಲಿರ್ತಕ್ಕಂಥ ಜನ ಅದು ಯಾಕೆ ಇದನ್ನು ಸರಿಪಡಿಸೋಕ್ಕೆ ಮುಂದೆ ಬರಲು? ಬೇರೆ ಒಂದು ದೇಶದಲ್ಲಾಗಿದ್ದರೆ ಒಂದು ವೈಚಾರಿಕ ಕ್ರಾಂತಿ ಅನ್ನೋದಕ್ಕಿಂತ ಸಂವಿಧಾನ ಕ್ರಾಂತಿಯೇ ನಡೆದೋಗುತ್ತಿತ್ತು. ಆದರೆ ಇಲ್ಲಿ ನಡೆದಿಲ್ಲ. ಇದಕ್ಕೆ ಕಾರಣ ಏನಿದೆ ಅಂದರೆ, ನಾವೆಲ್ಲರೂ ನಮ್ಮ ತಲೆಯಲ್ಲಿರ್ತಕ್ಕಂಥ ಮೌಢ್ಯ, ಅವೈಚಾರಿಕತೆ, ನಮ್ಮ ತಲೆಯಲ್ಲಿರ್ತಕ್ಕಂಥ ಅನೇಕ ವಿಚಾರಗಳು.
ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಮಾತನಾಡಿ, ಈ ದೇಶದಲ್ಲಿ ಆಗ್ತಾ ಇರುವ ನಡವಳಿಕೆ, ನೀಡ್ತಾ ಇರುವಂತಹ ಹೇಳಿಕೆಗಳ ಬಗ್ಗೆ ಚಿಂತನೆ ನಡಿಬೇಕಾಗಿದೆ. ಸಾಮಾನ್ಯ ಕುಟುಂಬದ ವ್ಯಕ್ತಿ ಬದುಕುವ ಅವಕಾಶವನ್ನ ಸಂವಿಧಾನ ಕಲ್ಪಿಸಿದೆ. ಆದರೆ ಸಂವಿಧಾನದ ಆಶಯಗಳು ಕುಂಠಿತವಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನು ಉಳಿಸಬೇಕಾಗಿದ್ದು, ಈ ನಿಟ್ಟಿನಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಉತ್ತಮರನ್ನ ಆಯ್ಕೆ ಮಾಡಬೇಕು ಎಂದರು.
ಈ ದೇಶದಲ್ಲಿ ಆಗ್ತಾ ಇರತಕ್ಕಂಥ ನಡವಳಿಕೆಗಳು ಅಥವಾ ಹೇಳಿಕೆಗಳು ನಾವೆಲ್ಲರೂ ಕೂತ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ. ಇವತ್ತು ಸಂವಿಧಾನವನ್ನು ಅತ್ಯಂತ ಶ್ರೇಷ್ಠವಾದಂಥ ಸಂವಿಧಾನ ಪ್ರಪಂಚದಲ್ಲಿ ಒಂದು ರಿಟರ್ನ್ ಕಾನ್ಸ್ಟಿಟ್ಯೂಷನ್ ಅಂತನ್ನುವಂಥದ್ದು ಏನಾದರೂ ಒಂದಿದ್ದರೆ ಅದು ಭರತಖಂಡದಲ್ಲಿ ಮಾತ್ರ ಅಂಥೇಳಿ. ಸಾಮಾನ್ಯ ಕುಟುಂಬದ ವ್ಯಕ್ತಿಯೂ ಕೂಡ ಇಲ್ಲಿ ಬದುಕುವ ಎಲ್ಲ ಅವಕಾಶಗಳನ್ನು ಸಂವಿಧಾನ ಕಲ್ಪಿಸಿಕೊಟ್ಟಿದೆ. ಸಣ್ಣ ಜಾತಿಯಿಂದ ಹಿಡಿದು ದೊಡ್ಡ ಜಾತಿಯವರೆಗೂ ಕೂಡ ಈಕ್ವಾಲಿಟಿ ಎನ್ನುವಂಥ ಪ್ರಶ್ನೆ, ಸಮಾನತೆಯ ಪ್ರಶ್ನೆ, ಅದರ ಆಶಯ ಅದರದ್ದು. ಆದರೆ ಅದು ಎಲ್ಲೋ ಒಂದು ಕಡೆಗೆ ಕುಂಠಿತ ಆಗ್ತಾ ಇದೆ ಅಂದಾಗ, ಧರ್ಮನಿರಪೇಕ್ಷವಾದಂಥ ಒಂದು ಭಾರತವನ್ನು ನಾವು ಕಟ್ಟಬೇಕು ಅಂತ ಅಂದ್ಕೊಂಡಿರುವಾಗ ಜಾತ್ಯತೀತವಾದಂಥ ಭಾರತವನ್ನು ನಾವು ಕಟ್ಟಬೇಕು ಅಂತ ಅಂದ್ಕೊಂಡಿರುವಾಗ, ಅಥವಾ ವರ್ಣಾತೀತವಾದಂಥ, ವರ್ಣಾತೀತ ಅದು ಕೂಡ ಭಾಳ ಮುಖ್ಯವೇ ಇಲ್ಲಿ, ವರ್ಣಾತೀತವಾದಂಥ ಒಂದು ಭಾರತವನ್ನು ಕಟ್ಟಬೇಕು ಅಂತ ನಾವೆಲ್ಲ ಪಣ ತೊಡಬೇಕಾದಂಥ ಕಾಲ ಬಂದಿದೆ. ಯಾಕೆ ಅಂತಂದರೆ ಪ್ರಜಾಪ್ರಭುತ್ವದ ಸಂದರ್ಭದಲ್ಲಿ, ಸಂವಿಧಾನ ದೊರಕಿಸಿಕೊಟ್ಟಿರ್ತಕ್ಕಂಥ ಈ ಪ್ರಜಾಪ್ರಭುತ್ವದ ಸಂದರ್ಭದಲ್ಲಿ ಒಬ್ಬ ದ್ರೌಪದಿ ಮುರ್ಮು ಅಂತವಳು ಕೂಡ ಅಧ್ಯಕ್ಷಳಾಗ್ಲಿಕ್ಕೆ ಸಾಧ್ಯ ಆಯಿತು. ಒಬ್ಬ ಸಾಮಾನ್ಯ ಮನುಷ್ಯನೂ ಕೂಡ ಪಾರ್ಲಿಮೆಂಟನ್ನು ಏರಲಿಕ್ಕೆ ಸಾಧ್ಯ ಆಗ್ತದೆ.
ಇನ್ನು ಈ ಸಂದರ್ಭದಲ್ಲಿ ಪ್ರೊಫೆಸರ್ ಮಹೇಶ್ ಚಂದ್ರ ಗುರು ಮಾತನಾಡಿ, ಹಿಂದುತ್ವ ಬಹುತ್ವದ ನಡುವೆ ಸಂಘರ್ಷ ನಡೀತಾ ಇದೆ. ಹಿಂದುತ್ವದಲ್ಲಿ ಯಾರು ಸುರಕ್ಷಿತರಾಗಿದ್ದಾರೆ ಅನ್ನೋದನ್ನ ಎಲ್ಲರೂ ತಿಳಿದುಕೊಳ್ಳಬೇಕಾಗಿದೆ ಎಂದರು. ಹಿಂದುತ್ವದಲ್ಲಿ ರಾಜಪ್ರಭುತ್ವದ ಪ್ರತಿನಿಧಿಗಳು ಸುಖವಾಗಿದ್ದಾರೆ, ಆದರೆ ಸಮಸ್ತ ಹಿಂದುಳಿದವರು ಸುರಕ್ಷಿತರಾಗಿಲ್ಲ. ಇಂತಹ ಆಡಳಿತ ನಮಗೆ ಬೇಕೆ ಅಂತ ಪ್ರಶ್ನಿಸಿದರು. ಪ್ರಧಾನಿ ಮೋದಿ ಅವರ 10 ವರ್ಷದ ಆಡಳಿತದಲ್ಲಿ ರೈತರು ಸುರಕ್ಷಿತವಾಗಿಲ್ಲ. ಮಣ್ಣಿನ ಮಕ್ಕಳು ಮೋದಿ ಆಡಳಿತದಲ್ಲಿ ಮಸಣದ ಹೂವಾಗ್ತಾ ಇದ್ದಾರೆ. ರೈತರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಮಸಣದ ಹೂವಾಗಿದ್ದಾರೆ. ವ್ಯಾಪಾರಿಗಳು, ಬಂಡವಾಳಶಾಹಿಗಳು ರಾಜಪ್ರಭುತ್ವಕ್ಕೆ ಸೇರಿರೋರನ್ನ ಮಾತ್ರ ಮೋದಿ ಪ್ರಭುತ್ವ ಕಾಪಾಡ್ತಾ ಇದೆ ಅಂತ ಕಿಡಿಕಾರಿದ್ರು. ಮೋದಿ ಆಡಳಿತದ 10 ವರ್ಷದ ಅವಧಿಯಲ್ಲಿ ರಾಕ್ಷಸಿ ಮತ್ತು ಪೈಶಾಚಿಕ ಪ್ರಭುತ್ವವಿದೆ. ಕೆಳವರ್ಗದವರು ಮತ್ತಷ್ಟು ತುಳಿತಕ್ಕೆ ಒಳಗಾಗಿದ್ದಾರೆ. ಹಾಗಾಗಿ ಬಹುಜನರು ಎಚ್ಚೆತ್ತುಕೊಂಡು ಹೀಗಿರುವ ಕೆಟ್ಟ ಸರ್ಕಾರವನ್ನ ಕಿತ್ತೆಸೆಯಬೇಕು ಎಂದರು.
ಹಿಂದುತ್ವ ಅಂದಾಗ ಬಹುಸಂಖ್ಯಾತ ಹಿಂದುಳಿದ ಜನಾಂಗಗಳಿದ್ದಾರೆ, ಬ್ರಾಹ್ಮಣರಿದ್ದಾರೆ, ವೈಶ್ಯರಲ್ಲದವರಿದ್ದಾರೆ, ಕ್ಷತ್ರಿಯರಲ್ಲದವರಿದ್ದಾರೆ. ಅವರು ಸುಖವಾಗಿದ್ದಾರಾ, ಸುರಕ್ಷಿತವಾಗಿದ್ದಾರಾ, ಚೆನ್ನಾಗಿ ಬಾಳ್ತಾ ಇದ್ದಾರಾ, ಬದುಕ್ತಾ ಇದ್ದಾರಾ ಅನ್ನೋ ಪ್ರಶ್ನೆ ಕೇಳಿದಾಗ ಹಿಂದುತ್ವದ ಅಡಿಯಲ್ಲಿ ಸಮಸ್ತ ಹಿಂದುಳಿದ ವರ್ಗಗಳು ಸುಖವಾಗಿಲ್ಲ, ಸುರಕ್ಷಿತವಾಗಿಲ್ಲ, ಉದ್ಧಾರ ಆಗ್ತಾ ಇಲ್ಲ ಅಂತಕ್ಕಂಥದ್ದು ನಾವು ಕಂಡ್ಕೊಂಡಿರ್ತಕ್ಕಂಥ ಉತ್ತರ ಇದು.